ನಮಸ್ಕಾರ Thrikona ವ್ಯೂವರ್ಸ್ಗೆಲ್ಲ. ಇವತ್ತು NET ಹಾಗೂ KSET ಪರೀಕ್ಷೆಗೆ ಅನುಕೂಲವಾಗುವಂತಹ ಪತ್ರಿಕೆ 1ಕ್ಕೆ ಸಂಬಂಧಿಸಿದಾಗೆ ಒಂದು ಪುಸ್ತಕದ ಪರಿಚಯ ಮಾಡಿಕೊಡ್ತಾ ಇದ್ದೇನೆ. ಅದಕ್ಕೂ ಮುಂಚೆ ಒಂದು ಸ್ಮಾಲ್ ರಿಕ್ವೆಸ್ಟ್, ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. Teaching aptitude and research methods ಅನ್ನುವಂತಹ ಪುಸ್ತಕ ಇದಾಗಿದೆ. ಇದರ ಲೇಖಕರು KVS Madan, ಪ್ರಕಾಶಕರು ಪರ್ಸನ್ ಪಬ್ಲಿಕೇಶನ್. ಇದು ಇಂಗ್ಲೀಷ್ ಮೀಡಿಯಮಲ್ಲಿರುವಂತಹ ಬುಕ್, ಆದರೆ ಬಹಳ ಸಿಂಪಲ್ ಇಂಗ್ಲೀಷಲ್ಲಿದೆ. ಕನ್ನಡ ಮೀಡಿಯಮಲ್ಲಿ ಓದಿರೋರಿಗೂ ಕೂಡ ಸುಲಭವಾಗಿ ಅರ್ಥವಾಗುವಂತಹ ಪುಸ್ತಕ ಇದಾಗಿದೆ. ಇದರಲ್ಲಿ NET exam syllabus ಅನುಗುಣವಾಗಿ 10 ಅಧ್ಯಾಯಗಳನ್ನು ಕೂಡ ಒಳಗೊಂಡಿದೆ. ಆ 10 ಅಧ್ಯಾಯಗಳ ವಿವರವನ್ನು ನಾನು ತಿಳಿಸೋದಿಲ್ಲ, ಯಾಕೆ ಅಂದರೆ ನಿಮ್ಗೆ ಈಗಾಗಲೇ NET syllabus ಗೊತ್ತಿರುತ್ತೆ. ಒಂದು ವೇಳೆ ಯಾರಿಗಾರು ಅವಶ್ಯಕತೆ ಇದ್ದರೆ ಕಮೆಂಟ್ ಮಾಡಿ, ನಾನು ಮುಂದೆ ಎಕ್ಸ್ಪ್ಲೈನ್ ಮಾಡುವಂಥ ಪ್ರಯತ್ನ ಮಾಡ್ತೇನೆ. ಅದೇ ರೀತಿ KSET ಪರೀಕ್ಷೆಗೂ ಕೂಡ ಪಠ್ಯಕ್ರಮ ನಿಗದಿಪಡಿಸಲಾಗಿರುತ್ತೆ. ಆ 10 ಅಧ್ಯಾಯಗಳ ಹೆಸರನ್ನು ನಾನು ಹೇಳೋದಾದರೆ teaching aptitude, research methodology, comprehension, communication, mathematical reasoning aptitude, logical reasoning, data interpretation, ICT, information and communication technology, people and environment, ಹಾಗೆ ಕೊನೆಯದಾಗಿ ಹೈಯರ್ ಎಜುಕೇಷನ್ ಸಿಸ್ಟಮ್. ಇದಿಷ್ಟು ಅಧ್ಯಾಯಗಳನ್ನು ಈ ಪುಸ್ತಕ ಒಳಗೊಂಡಿದೆ. ನಾನು ಯಾಕೆ ಈ ಪುಸ್ತಕದ ಪರಿಚಯ ಇಲ್ಲಿ ಮಾಡಿಕೊಡ್ತಾ ಇದ್ದೀನಿ ಅಂದರೆ, ಇದರಲ್ಲಿ ಕೆಲವೊಂದು ವಿಶೇಷತೆಗಳಿದೆ. ಅಂಥದ್ದೇನಪ್ಪ ಅಂದರೆ, ಇದರಲ್ಲಿ NTA ಬಗ್ಗೆ ಮಾಹಿತಿ ಇದೆ, techniques and strategy for NET exam ಅನ್ನುವಂತಹ ಕೆಲವೊಂದು ವಿಶೇಷ ಅಂಶಗಳನ್ನು ಕೂಡ ಕೊಟ್ಟಿದ್ದಾರೆ. ಅಲ್ಲದೆ ಅಗತ್ಯವಿರುವಂತಹ ಅಧ್ಯಾಯದ ಕೊನೆಯಲ್ಲಿ ಅದಕ್ಕೆ ಸಂಬಂಧಿಸಿದ ದಿನಾಂಕಗಳನ್ನು ಕೂಡ ಕೊಟ್ಟಿದ್ದಾರೆ. ಉದಾಹರಣೆಗೆ Teaching ಆಪ್ಟಿಟ್ಯೂಡ್ಗೆ ಸಂಬಂಧಪಟ್ಟ ಹಾಗೆ ಹೇಳೋದಾದರೆ ಜನವರಿ 4 ವಿಶ್ವ ಬ್ರೈಲ್ ದಿನಾಚರಣೆ, ಹಾಗೆ ಸಾಕ್ಷರತಾ ದಿನಾಚರಣೆ, ಈ ರೀತಿ ಪರಿಸರ ಅಧ್ಯಾಯದ ಕೊನೆಯಲ್ಲಿ ಪರಿಸರಕ್ಕೆ ಸಂಬಂಧಿಸಿದ ದಿನಾಚರಣೆಗಳನ್ನು ಕೂಡ ಕೊಟ್ಟಿದ್ದಾರೆ. ಈ ರೀತಿ ಅಗತ್ಯವಿರುವಂತಹ ದಿನಾಂಕಗಳ ಮಾಹಿತಿಯನ್ನು ಕೂಡ ಕೊಟ್ಟಿದ್ದಾರೆ. ಹಾಗೆ ಅಧ್ಯಾಯದ ಕೊನೆಯಲ್ಲಿ ಕಾನ್ಸೆಪ್ಟ್ ವೈಸ್ ಕ್ವಶನ್ ಆನ್ಸರ್ ಕೊಟ್ಟಿದ್ದಾರೆ. ಅಂದರೆ ಆ ಅಧ್ಯಾಯದಲ್ಲಿರುವಂತಹ ಪ್ರತಿ ಪರಿಕಲ್ಪನೆಗಳಿಗೂ ಕೂಡ ಪ್ರಶ್ನೆಗಳು ಹಾಗೂ ಉತ್ತರಗಳನ್ನು ಕೊಟ್ಟಿದ್ದಾರೆ. ಅಲ್ಲದೆ 2012ರಿಂದ ಇಲ್ಲಿವರೆಗೂ NET ಪರೀಕ್ಷೆಗಳ ಪ್ರಶ್ನೆ ಪತ್ರಿಕೆಗಳನ್ನು ಉತ್ತರ ಸಹಿತ ನೀಡಿದ್ದಾರೆ. ನನ್ನ ಹತ್ರ ಇರುವಂಥದ್ದು ಥರ್ಡ್ ಎಡಿಷನ್ ಬುಕ್ ಆಗಿದೆ. ಲೇಟೆಸ್ಟ್ ಎಡಿಷನ್ ಬುಕ್ ರೆಫರ್ ಮಾಡಿದ್ರೆ ನಿಮಗೆ ಲೇಟೆಸ್ಟ್ ಕ್ವಶನ್ ಪೇಪರ್ಸ್ ಕೂಡ ಸಿಗ್ತವೆ ವಿತ್ ಆನ್ಸರ್. ಅಲ್ಲದೆ ಬಹಳ ಸಿಂಪಲ್ ಇಂಗ್ಲೀಷಲ್ಲಿ ಇರೋದ್ರಿಂದ ನನಗೆ ತುಂಬ ಹೆಲ್ಪ್ ಆಗಿದೆ ಈ ಬುಕ್ ಓದಿದ್ರಿಂದ ಎಕ್ಸಾಮಲ್ಲಿ. ಅದಕ್ಕೋಸ್ಕರ ನಾನು ನಿಮ್ಮೊಂದಿಗೆ ನನ್ನ ಒಪಿನಿಯನ್ ಶೇರ್ ಮಾಡ್ತಾ ಇದ್ದೀನಿ. ನೋಡಿ, ನಿಮಗೂ ಇಷ್ಟ ಆದರೆ ನೀವು ಪರ್ಚೇಸ್ ಮಾಡಿ. ಕೆಲವೊಬ್ಬರು ಕನ್ನಡ ಮೀಡಿಯಂ ಬ್ಯಾಕ್ಗ್ರೌಂಡಿಂದ ಬಂದಿರ್ತಾರೆ, ತುಂಬ ಕಷ್ಟ ಆಗ್ತಾ ಇರುತ್ತೆ, ಅಂಥವ್ರಿಗೆ ಈ ಬುಕ್ ತುಂಬ ಹೆಲ್ಪ್ ಆಗುತ್ತೆ. ನನಗಂತೂ ತುಂಬ ಹೆಲ್ಪ್ ಆಗಿದೆ ಪರ್ಸ್ನಲಿ. ಅಥವಾ ಈಗಾಗಲೇ ಯಾರಾದರೂ ಈ ಬುಕ್ ಓದಿರೋ ಅಂಥವ್ರಿದ್ದರೆ ಕಾಮೆಂಟ್ ಮಾಡಿ, ಬೇರೆಯವರಿಗೂ ಕೂಡ ಹೆಲ್ಪ್ ಆಗಲಿ. ಸೊ ಇದಿಷ್ಟು KVS Madan ರವರ ಪುಸ್ತಕದ ಪರಿಚಯ ಆಗಿತ್ತು. ಮತ್ತೊಂದು ಹೊಸ ಮಾಹಿತಿಯೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು.